Hi friends, welcome back to my channel R R Creation. I hope ಎಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬಾ ಸಖತ್ತಾಗಿದ್ದೀನಿ. ಜೊತೆಗೆ ಎಲ್ರಿಗೂ wish you happy new year. So ಈ ವರ್ಷ ಎಲ್ರಿಗೂ ಸುಖ, ಶಾಂತಿ, ಸಮೃದ್ಧಿ ಹಾಗೆ ನೆಮ್ಮದಿ ಸಿಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಯಾಕೆ ನಾನು ಇದೇ ಒಂದು ಪರ್ಟಿಕ್ಯುಲರ್ ನೆಕ್ಲೆಸನ್ನು ಶೇರ್ ಮಾಡ್ತಾ ಇದ್ದೀನಿ ಅಂತಂದರೆ, ಇದರ ಡಿಸೈನ್ ಮಾತ್ರ ತುಂಬಾ ಎಕ್ಸ್ಕ್ಲೂಸಿವ್ ಆಗಿದೆ. ಸೊ ಹೇಗೆ ಅಂತಂದರೆ ನಮಗೆ ಹೆಂಗೆಂಗೋ ಡಿಸೈನ್ ಮಾಡಿಲ್ಲ, ಫಿನಿಶಿಂಗ್ ನೋಡ್ತಾ ಇರ್ಬೋದು, ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಿದೆ. ಹಾಗಾಗಿ ನಾನಿವತ್ತು ಈ ಒಂದು ವಿಡಿಯೋನ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ. ಸೊ ಈ ಒಂದು ಪರ್ಟಿಕ್ಯುಲರ್ ನೆಕ್ಲೆಸ್ ಸಿಗುವಂಥದ್ದು ನಿಮಗೆ ನಂದಿ ಜ್ಯುವೆಲರ್ಸ್ ಅಂತ ಇದ್ದಾರೆ ಮೈಸೂರಲ್ಲಿ, ಅವ್ರ ಹತ್ರ ಇದು ಅವೈಲಬಲ್ ಇರುತ್ತೆ. ಸೊ ಇದರ ವೇಟ್ ಎಷ್ಟಾಗುತ್ತೆ ಅಂತ ಹೇಳೋದಾದರೆ ನಾನು ಫಸ್ಟ್ ಈ ವೇಟ್ ಹೇಳ್ಬಿಡ್ತೀನಿ. ಸೊ ಇದರ ವೇಟ್ ಬಂದುಬಿಟ್ಟು ಟ್ವೆಂಟಿ ಒನ್ ಗ್ರಾಮ್ಸ್ ಆಗುತ್ತೆ. ಹೌದು, ನಿಮಗೆ ಸ್ವಲ್ಪ ಜಾಸ್ತಿ ಅನಿಸ್ಬೋದು, ಬಟ್ ಇದರ ಡಿಸೈನನ್ನು ನೀವು ನೋಡ್ತಾ ಇರ್ಬೋದು ಎಷ್ಟು ಎಲಿಗೆಂಟ್ ಆಗಿದೆ ಅಂತ ಬಿಟ್ಟು. ಹಾಗೆಯೇ ಅನ್ಯೂಶುವಲ್ ಆಗಿ ಸೊ ಬೇರೆದೆಲ್ಲ ನಾವು ನೋಡ್ತೀವಿ, ಕೆಳಗಡೆ ಜಸ್ಟ್ ಗೋಲ್ಡ್ ಬಾಲ್ಸನ್ನು ಕೊಟ್ಟಿರ್ತಾರೆ. ಸೊ ಇಲ್ಲಿ ಗ್ರೀನ್ ಕಲರ್ ಒಂದು ಸಿಲಿಂಡ್ರಿಕಲ್ ಶೇಪಲ್ಲಿ ಇರೋಂಥ ಒಂದು ಇದನ್ನು ಹಾಕಿಬಿಟ್ಟು ಜೊತೆಗೆ ಕೆಳಗಡೆ ಮುತ್ತಿನ ಬಾಲ್ಸ್ಗಳನ್ನು ಕೊಟ್ಟಿದ್ದಾರೆ. ತುಂಬಾ ಬ್ಯೂಟಿಫುಲ್ ಆ್ಯಂಡ್ ಎಲಿಗೆಂಟಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಸೊ ಇದು ಕೂಡ ಬ್ರೈಡಲ್ ವೇರಿಗಂತೂ ತುಂಬಾ ಹೇಳಿ ಮಾಡಿಸಿದ್ದು ಅಂತಲೇ ಹೇಳ್ಬೋದು. ನಿಮ್ಮ ಹತ್ರ ಎಲ್ಲಾದರೂ ಅನುಕೂಲವಾಗಿದ್ದೀರಾ ಅಂತಂದರೆ ನೀವು ಈ ರೀತಿಯ ಒಂದು ಜ್ಯುವೆಲ್ರಿಗೆ ನೀವು ಅಮೌಂಟನ್ನು ಹಾಕ್ಬೋದು. ಇಲ್ಲಪ್ಪ ನನ್ನ ಕೈಲಿ ಇಷ್ಟು ದುಡ್ಡು ಆಗಲ್ಲ ಅಂತಂದರೆ ನೀವು ಆರಾಮಾಗಿ ನಿಮಗೆ ಇದೇ ರೀತಿಯ ಡಿಸೈನ್ಸು ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಗ್ರಾಮ್ಸ್ ಒಳಗೇ ಸಿಕ್ಬಿಡುತ್ತೆ, ಅದಕ್ಕೂ ಕೂಡ ಇನ್ವೆಸ್ಟ್ ಮಾಡ್ಬೋದು. ಬಟ್ ಪರ್ಟಿಕ್ಯುಲರಾಗಿ ಈ ಒಂದು ನೆಕ್ಲೆಸ್ ಮಾತ್ರ ತುಂಬಾ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಈಗ ಇದರ ರೇಟ್ ಎಷ್ಟಾಗುತ್ತೆ ಅಂತ ಹೇಳೋದಾದರೆ ನಾನು ಅಂದಾಜು ರೇಟನ್ನು ಹೇಳ್ತೀನಿ. ಸೊ ಇದು ನೀವು ಹದಿನೆಂಟು ಕ್ಯಾರೆಟಲ್ಲಿ ತೊಗೊತೀರೋ, ಇಪ್ಪತ್ತು ಕ್ಯಾರೆಟಲ್ಲಿ ತೊಗೊತೀರೋ, ಇಪ್ಪತ್ತೆರಡು ಕ್ಯಾರೆಟಲ್ಲಿ ತೊಗೊತೀರೋ ಅದು ನಿಮ್ಮ ಶಕ್ತಿಯ ಮೇಲೆ ಡಿಪೆಂಡೆಂಟ್ ಆಗಿದೆ. ಸೊ ಇನ್ ಕೇಸ್ ಇದನ್ನು ನೀವೇನಾದರೂ ಹದಿನೆಂಟು ಕ್ಯಾರೆಟಲ್ಲಿ ತೊಗೊತೀರಾ ಅಂತ ಅನ್ನೋದಾದರೆ ಇದರ ರೇಟ್ ಬಂದುಬಿಟ್ಟು ನಿಮಗೆ ಅರೌಂಡ್ ಒಂದು ಲಕ್ಷದಿಂದ ಒಂದು ಲಕ್ಷದ ಐದು ಸಾವಿರ ಅಥವಾ ಒಂದು ಲಕ್ಷದ ಹತ್ತು ಸಾವಿರದ ಒಳಗೆ ಬರುತ್ತೆ. ಟ್ವೆಂಟಿ ಕ್ಯಾರೆಟಲ್ಲಿ ಮಾಡಿಸ್ಕೊತೀನಿ ಅಂದರೆ ಒಂದು ಲಕ್ಷದ ಹದಿನೈದು ಸಾವಿರದಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರ ಆಗುತ್ತೆ. ಅಕಸ್ಮಾತ್ ಇದನ್ನು ನೀವು ಟ್ವೆಂಟಿ ಟೂ ಕ್ಯಾರೆಟಲ್ಲಿ ಪ್ಯೂರ್ ಗೋಲ್ಡಲ್ಲಿ ಮಾಡಿಸ್ಕೊತೀರಾ ಅಂತ ಅನ್ನೋದಾದರೆ ಇದು ನಿಮಗೆ around so one lakh thirty thousand ಅಂದರೆ ಒಂದು ಲಕ್ಷದ ಮೂವತ್ತು ಸಾವಿರದಿಂದ ಒಂದು ಲಕ್ಷದ ಮೂವತ್ತೈದು ಸಾವಿರದೊಳಗೆ ಕಾಸ್ಟ್ ಆಗುತ್ತೆ. ಸೊ ನಾನು ಹೇಳ್ತಾ ಇರೋಂಥದ್ದು ಕಾಸ್ಟು ಅಂದರೆ ಅದೇನೇ ರೆಗ್ಯುಲರ್ ಕಾಸ್ಟ್ ಅಲ್ಲ, ನಾನು ಹೇಳ್ತಾ ಇರೋದು ಅಂದಾಜು ಕಾಸ್ಟ್ ಇಷ್ಟಾಗಿದೆ. ನಿಮಗೇನಾದರೂ ಆರ್ಡರ್ ಮಾಡಬೇಕು ಅಂತ ಅನಿಸಿದ್ರೆ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿದರೆ ನಾನು ಅವರ ಫೋನ್ ನಂಬರ್ ಹಾಗೆಯೇ ಅಡ್ರೆಸ್ಸನ್ನು ಕೂಡ ನಿಮ್ಮ ಜೊತೆಗೆ ಕಮೆಂಟಲ್ಲಿ ಶೇರ್ ಮಾಡ್ತೀನಿ. ಹಾಗೆಯೇ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಇದನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸೊ that ಅವ್ರಿಗೂ ಕೂಡ ಹೊಸ ಹೊಸ ನೆಕ್ಲೆಸ್ ಡಿಸೈನಿನ ಮಾಹಿತಿ ಸಿಗಲಿ ಅಂತ ಹೇಳ್ತಾ. ಸೊ ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ನಾನು ಈ ವರ್ಷ ಇನ್ನೂ ಒಳ್ಳೊಳ್ಳೆ ಗೋಲ್ಡ್ ವೀಡಿಯೋಸನ್ನು ಹಾಕ್ತಾನೆ ಇರ್ತೀನಿ. ಹಾಗಾಗಿ ಪ್ರತಿದಿನ ಹೊಸ ಹೊಸ ರೀತಿಯ ಡಿಸೈನ್ಸನ್ನು ನೋಡೋದಕ್ಕೋಸ್ಕರ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾಪ್ ಮಾಡ್ತಾಯಿದ್ದೀನಿ. Thank you, take care, love you, bye.